ಈಗ ತಾನೇ ಸಿರಾಯ್ ಅನ್ನೋ ಮೂವಿ ನೋಡ್ಕೊಂಡ್ ಬಂದೆ. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಮೂವಿ. ಸೊ ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂತಂದ್ರೆ, ಒಬ್ಬ ಮುಸ್ಲಿಂ ಹುಡುಗ ಆಮೇಲೆ ಒಬ್ಳು ಹಿಂದೂ ಹುಡುಗಿ ಇಬ್ರು ಚಿಕ್ಕ ವಯಸ್ಸಿನಿಂದಾನೇ ಪರಸ್ಪರವಾಗಿ ಪ್ರೀತಿ ಮಾಡ್ತಿರ್ತಾರೆ. ಆದ್ರೆ ಈ ಜಾತಿ ಅನ್ನೋ ಒಂದು ಭೇದ ಭಾವ ಗೋಡೆ ಇವ್ರ ಮಧ್ಯೆ ಇರುತ್ತೆ. ಈ ವಿಷಯ ಹುಡುಗಿ ಮನೆಯೊಳಗೆ ಗೊತ್ತಾಗಿ ದೊಡ್ಡ ರಾದಂತ ಆಗತ್ತೆ. ಅದಾದ್ಮೇಲೆ ದೊಡ್ಡ ಜಗಳ ಆಗಿ ಈ ಹುಡುಗಿಯ ತಂದೆ ಸತ್ತೋಗ್ಬಿಡ್ತಾನೆ. ಈ ಸಾವಿಗೆ ನಾನೇ ಕಾರಣ ಅಂತಂದ ಈ ಹುಡುಗ ತಾನೇ ಹೋಗಿ ಜೈಲಿನಲ್ಲಿ ಸರೆಂಡರ್ ಆಗ್ತಾನೆ. ಮುಂದೆ ಐದು ವರ್ಷಗಳ ಕಾಲ ಇವನು ಜೈಲಿಗೆ ನ್ಯಾಯಕ್ಕೋಸ್ಕರ ಹೋರಾಡ್ತಾನೆ. ಈ ಕಡೆ ಇವನ್ ಪ್ರೀತಿಸಿದಂತ ಹುಡುಗಿ ಕೂಡ ಪ್ರತಿ ಸಲ ಕೋರ್ಟ್ ನಲ್ಲಿ ಬಂದು ಇವನ್ನ ನೋಡ್ಕೊಂಡು ಹೋಗ್ತಿರ್ತಾಳೆ. ಅಷ್ಟೊಂದು ಇಬ್ರು ಪರಸ್ಪರ ಪ್ರೀತಿ ಮಾಡ್ತಿರ್ತಾರೆ. ಕೊನೆಗೆ ಇವರಿಬ್ರು ಒಂದಾಗ್ತಾರ ಇಲ್ವಾ ಅಂತ ನೀವು ಈ ಸಿನಿಮಾ ನೋಡಿ ತಿಳ್ಕೊಬೇಕು. ಈ ಜನರೇಷನ್ ದಲ್ಲಿ ಹುಡುಗಿರು ಮೆಸೇಜ್ಗೊಬ್ರು ಕಾಲ್ಗೊಬ್ರು ಅಂತ ಹುಡುಗರ್ನ ಇಟ್ಕೊಂಡಿರ್ತಾರೆ. ಆದ್ರೆ ಈ ಹುಡುಗಿ ಮಾತ್ರ ನಾನು ಪ್ರೀತಿಸಿದ ಹುಡುಗನ್ನೇ ಮದ್ವೆ ಆಗ್ಬೇಕಂತ ಪಣ ತೊಟ್ಟಿರ್ತಾಳೆ. ಕೊನೆಗೆ ಇವರಿಬ್ರು ಹೇಗೆ ಒಂದಾಗ್ತಾರಂತ ಈ ಮಿಸ್ಟ್ರಿಯಸ್ ಮತ್ತು ಕ್ಯೂರಿಯಾಸಿಟಿ ಇರುವಂತಹ ಮೂವಿನ ನೀವು ನೋಡಲೇಬೇಕು. ಪರ್ಸನಲಿ ಈ ಮೂವಿನ ನೋಡೋ ಮುಂದೆ ನನಗಂತೂ ಕಣ್ಣೊಳಗೆ ನೀರು ಬಂದಿತ್ತು. ಸೊ ನಿಮಗೆ ಏನು ಅನಿಸಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಇದು ನಿಜವಾಗಿ ನಡೆದಂತಹ ಒಂದು ಘಟನೆ ಅಂತ, ಎರಡ್ ಸಾವಿರದ ಮೂರೊಳಗ ವೆಲ್ಲೂರಿನಲ್ಲಿ ನಡೆದಂತಹ ಘಟನೆ ಆಧಾರದ ಮೇಲೆ ಈ ಸಿನಿಮಾನ ಕ್ರಿಯೇಟ್ ಮಾಡಿದಾರಂತ.